ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದಾಸನಕೊಪ್ಪಲು ರವಿಯವರು, ದಯವಿಟ್ಟು ದಾಸನಕೊಪ್ಪಲು ರವಿಯವರು ವೇದಿಕೆ ಮೇಲೆ ಬಂದು ಈ ಕಲಾವಿದರ ಒಂದು ಕಿರು
ನಮಸ್ತೆ, ನನ್ನ ಹೆಸರು ವಸಂತ ಕೃಷ್ಣ ಅಂತ. ನಾವು ವೃತ್ತಿ ರಂಗಭೂಮಿ ಕಲಾವಿದೆಯರ ಸಂಘದ ಅಧ್ಯಕ್ಷರು. ಹಿಂದೆ ಈಗ 60-70 ವರ್ಷದ ಹಿಂದೆ ನಮ್ಮದೊಂದು ಸಂಘ ಸ್ಥಾಪನೆ ಮಾಡಿದ್ವಿ ನಾವು, ಬರೀ ಹೆಂಗಸರೇ ಸೇರಿಕೊಂಡು ಶ್ರೀ ಗಾಯತ್ರಿ ಸ್ತ್ರೀ ನಾಟಕ ಮಂಡಳಿ ಅಂತ ಓಪನ್ ಮಾಡಿದ್ವಿ. ಅದು ಕಾಲಾಂತರದಿಂದ ಮುಚ್ಚಿ ಹೋಯಿತು. ಆಮೇಲೆ ನಾವು ಈಗ 36 ವರ್ಷದ ಹಿಂದೆ ನಾವು ಮಹಿಳೆಯರೆಲ್ಲ ಸೇರ್ಕೊಂಡು ಒಂದು ಸಂಘ ಮಾಡಬೇಕು ಅಂತ ನಿರ್ಣಯ ಮಾಡಿದ್ವಿ. ಇದರ ಕಾರ್ಯದರ್ಶಿಯಾಗಿ ಎಸ್.ಎಸ್. ಗಾಯತ್ರಿ ಅವರು ಅಂತಿದ್ರು ಆ ಕಾಲದಲ್ಲಿ. ಅವರು ಸುಮಾರು ಈಗ ಒಂದು 5-6 ವರ್ಷ ಆಯ್ತು ಅಷ್ಟೇ ಹೋಗ್ಬಿಟ್ಟು. ಅವರ ಕಾಲದಲ್ಲಿ ನಾವೆಲ್ಲ ಸೇರಿ ಒಂದು ಸಂಘ ಓಪನ್ ಮಾಡಿಕೊಂಡು, ಆವಾಗ ಗಂಡಸರ ಪಾತ್ರನ ಹೆಂಗಸರೇ ಮಾಡ್ತಿದ್ವಿ 65 ವರ್ಷದ ಕೆಳಗೆ. ಭೀಮ, ಕಂಸ ಎಲ್ಲ ಪಾತ್ರಗಳು ಲೇಡೀಸ್ ನಮ್ಮ ಸಂಘದಲ್ಲೇ ಮಾಡ್ತಾ ಇದ್ದಿದ್ದು. ನಾನು ಆವಾಗ ಚಿಕ್ಕ ಹುಡುಗಿದ್ದಾಗ ನಾರದನ ಪಾತ್ರ 10 ವರ್ಷದ ಹುಡುಗಿ ಬಣ್ಣ ಹಾಕಿದ್ದೆ ನಾನು. ಆವಾಗಿಂದ ವೃತ್ತಿ ರಂಗಭೂಮಿ ಕಲಾವಿದೆಯರ ಸಂಘದಲ್ಲಿ ದುಡ್ಕೊಂಡ್ ಬರ್ತಾ ಇದ್ದೀನಿ. ಅದಾದ್ಮೇಲೆ ನಾವು ಕಂಪನಿ ಸರ್ವಿಸ್ ಎಲ್ಲ ಮಾಡಿದ್ದೀವಿ ಬೇಕಾದಷ್ಟು. ಈಗ ಎಲ್ಲ ಕಂಪನಿಗಳು ಮುಚ್ಚಿ ಹೋಗಿದೆ, ಯಾವ ಕಂಪನಿನೂ ಇಲ್ಲ ವೃತ್ತಿ ರಂಗಭೂಮಿ. ಆದ್ರಿಂದ ನಮ್ಮದೇ ಒಂದು ಸಂಘ ಏರ್ಪಾಡು ಮಾಡಿಕೊಂಡು ನಾವೆಲ್ಲ ಕಡೆ ಇದನ್ನ ಸ್ಥಾಪನೆ ಮಾಡಿಕೊಂಡು ಲೇಡೀಸ್ ಎಲ್ಲ ನಾಟಕಗಳ ಬರ್ತಾ ಇದ್ವಿ. ಕಡಿಮೆ ಆಗಿದೆ ಈಗ. ಆಗಿನ ಕಾಲದಷ್ಟು ಗೌರವ ಈಗಿಲ್ಲ. ಹಿಂದೆ ನಾವು ಹಳ್ಳಿಗಳ ಕಡೆ ಹೋಗುವಾಗ ಬೇಕಾದಂಗೆ ಗೌರವ ಸಿಗ್ತಿತ್ತು ನಮಗೆ, ಬೇಕಾದಂಗೆ ನಮಗೆ ದವಸ ಧಾನ್ಯ ಎಲ್ಲ ಕೊಟ್ಟು ಕಳಿಸೋರು, ಎಲ್ಲ ಮಾಡೋರು. ಆದ್ರೆ ಈಗಿನ ಒಂದು ಜನರೇಷನ್ ನೋಡಿದ್ರೆ ಪರವಾಗಿಲ್ಲ, ಬೇಕಾದಂಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಕಲಾವಿದರಿಗೆ. ಆದ್ರೆ ಹಿಂದಿನ ಪ್ರೋತ್ಸಾಹನೇ ಬೇರೆ, ಈಗಿಂದೇ ಬೇರೆ. Thank you sir. ನಾಜೂಕ್ ಸರಿ ಇಲ್ಲ. ಏನಾದ್ರೂ ಹಿಂದಿನ ಕಾಲದಲ್ಲಿ ಇತ್ತು ನೋಡಿ ಆ ಗತ್ತು, ಆ ಗತ್ತು ಇರ್ಬೇಕು. ಪೌರಾಣಿಕ ಅಂದ್ಮೇಲೆ ಆ ಗತ್ತು ಬರ್ಲೇಬೇಕು. ಕಲಾವಿದ್ರ ಮಕ್ಕಳು ಕೆಲವರು ಆಗ್ತಾ ಇದ್ದಾರೆ ಕಲಾವಿದರು, ಆಗದೆ ಏನಿಲ್ಲ. ಕೆಲವರೇನು ಓದಿ ಪೋಸ್ಟ್ಗಳಿಗೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದಾರೆ ಅಷ್ಟೇ. ಆಗ್ತಾ ಇದ್ದಾರೆ ಕಲಾವಿದರು.
ಹಾಗೆ ಹೇಳ್ಬೇಡಿ. ಅವರು ಕಲಾವಿದ್ರ ಮಗಳು, ಮಗನು ಮಾಡ್ತಾರೆ.
ಕಲಾವಿದ್ರ ಮಕ್ಕಳು ಮಾಡ್ತಾ ಇದ್ದಾರೆ, ಬಿಟ್ಟಿಲ್ಲ ಅದನ್ನ. ಆದ್ರೆ ಯಾರೋ ಒಬ್ಬೊಬ್ಬರು ಆಸೆ ಇರೋಲ್ವಲ್ಲ, ಅಂಥವ್ರು ಬೇರೆ ಇದಕ್ಕೆ ಹೋಗ್ತಾ ಇದ್ದಾರೆ ಅಷ್ಟೇ. ಇದು ಖಂಡಿತ ಇದೆ, ಗೌರವಕ್ಕೇನು ಕಡಿಮೆ ಆಗಿಲ್ಲ ಬಿಡಿ, ಇದ್ದೇ ಇದೆ. ಕಲಾ ಪ್ರೋತ್ಸಾಹ ಕೊಡೋರು, ಗೌರವ ಕೊಡೋರು ಇನ್ನೂ ಇದೆ. ತುಂಬಾ ಕಡಿಮೆ ಬಿಡಿ. ಅಕಾಡೆಮಿ ಪ್ರಶಸ್ತಿ ಸುಮಾರು ಈಗ ಒಂದು 10 ವರ್ಷದ ಕೆಳಗೆ ನಾವು ನಿಂತೋಗಿದ್ದು ಮೈಸೂರು ಕಲಾವಿದರಿಗೆ. ವೃತ್ತಿ ರಂಗಭೂಮಿಯಲ್ಲಿ ದುಡಿದಿರೋರು ಜನ ಬೇಕಾದಷ್ಟು ಜನ ಇದ್ದಾರೆ, ವಯಸ್ಸಾದ ಕಲಾವಿದರು. ಇದುವರೆಗೂ ನಮ್ಮ
ರಾಮಚಂದ್ರ ರಾಜೇಶ್ವರಿ
ರಾಜೇಶ್ವರಿ ವಸ್ತ್ರಾಲಂಕಾರ ರಾಮಚಂದ್ರನವರು ಅಕಾಡೆಮಿ ಸದಸ್ಯರಾಗಿದ್ರು. ಆಗಿನ ಕಾಲದಲ್ಲಿ ಕಲಾವಿದರು ಗುರುತಿಸಿ ಒಂದ್ ಇಬ್ಬರು ಮೂರು ಜನಕ್ಕೆ ಪ್ರಶಸ್ತಿ ಕೊಡಿಸಿದ್ರು. ಅದಾದ್ಮೇಲೆ ಈಗ ಇಷ್ಟು ವರ್ಷ ಆದ್ರೂ ನಮ್ಮ ವೃತ್ತಿ ರಂಗಭೂಮಿ ಕಲಾವಿದರು ವಯಸ್ಸಾದವ್ರು ಬೇಕಾದಷ್ಟು ಜನ ಇದೀವಿ, ಯಾರನ್ನು ಗುರುತಿಸಿಲ್ಲ. ಒಂದು
ಮೈಸೂರು ಭಾಗದಲ್ಲಿ ಯಾರನ್ನು ಗುರುತಿಸ್ತಾ ಇಲ್ಲ, ಉತ್ತರ ಕರ್ನಾಟಕದ ಭಾಗದಲ್ಲಿ ಗುರುತಿಸ್ತಾ ಇದ್ದಾರೆ.
ಒಬ್ಬರಿಗೂ ಪ್ರಶಸ್ತಿ ಕೊಟ್ಟಿಲ್ಲ ಅಕಾಡೆಮಿ. ಇದನ್ನ ಸಿಗೋದು ಬಹಳ ಅಪರೂಪ ಆಗೋಗ್ಬಿಡುತ್ತೆ ಬಿಡಿ. ಕಲಾವಿದ್ರೇನು ನಮ್ಮ ಒಂದು ಸಂಘ ನಡೀತಿರೋದ್ರಿಂದ ಎಲ್ಲೂ ಇಲ್ಲ ಈ ಸಂಘ. ಇಡೀ ಮೈಸೂರಲ್ಲಿ ಇದೊಂದೇ ಸಂಘ ಇರೋದು, ಇಷ್ಟು ವರ್ಷ ನಡೆಸ್ಕೊಂಡ್ ಬರ್ತಾ ಇರೋದು. ಇನ್ ಯಾವ ಸಂಘನೂ ಇಲ್ಲ ಹೆಂಗಸರು. ಇದೀವಿ ನಾವು ಎಷ್ಟೋ ಜನಕ್ಕೆ ನಾವು ಕಲೆನ ಕಲಿಸ್ತಾ ಇದೀವಿ, ಮನೆಗಳು ಕೊಡಿಸ್ತಾ ಇದೀವಿ ಕಲಾವಿದರಿಗೆ, ಮಾಶಾಸನ ಕೊಡಿಸಕ್ಕೆ ಏರ್ಪಾಟ್ ಮಾಡ್ತಾ ಇದೀವಿ ಸಂಘದಿಂದ. ಬೇಕಾದಷ್ಟು.
ಅಕ್ಕ, ಮರಣ ಹೊಂದಿದವ್ರಿಗೆ ಮರಣ ಹೊಂದಿದವ್ರಿಗೆಲ್ಲ ದುಡ್ಡು ಕೊಡ್ತೀವಿ.
ಆಮೇಲೆ ಹೇಳು.
ಆಸ್ಪತ್ರೆಯಲ್ಲಿ ಇದ್ದಾರೆ ಅಂದ್ರೆ ನಮ್ಮ ಸದಸ್ಯರುಗಳಿಗೆಲ್ಲ ನಾವು ದುಡ್ಡು ಕೊಡ್ತೀವಿ. 20 ಜನ ಇದೀವಿ ನಾವು. 10 ವರ್ಷದವರು ಮೇಲ್ಪಟ್ಟವರೆಲ್ಲ ಒಂದ್ 20 ಜನ ಇದ್ದಾರೆ, ಇನ್ನ ಎಲ್ಲರೂ ಚಿಕ್ಕವರೆಲ್ಲ ಇದ್ದಾರೆ.
ಎಲ್ಲ ಸಣ್ಣವರಿಂದ ಹಿಡಿದು 90 ವರ್ಷ ಆದವರು ಇದ್ದಾರೆ ನಮ್ಮ ಸಂಘದಲ್ಲಿ.
90 ವರ್ಷದವರು ಇದ್ದಾರೆ.
ಪುರುಷರ ಸಂಖ್ಯೆನೇ ಜಾಸ್ತಿ ಇದೆ. ಮಹಿಳೆಯರನ್ನ ಗುರುತಿಸಿ ಗೌರವ ಕೊಡೋದು, ಅವ್ರಿಗೆ ಪ್ರೋತ್ಸಾಹ ಕೊಡೋದು ತುಂಬಾ ಕೊಡ್ತಾ ಇದ್ದಾರೆ ಬಿಡಿ. ಅದು ಕೊಡದೇ ಇದ್ರೆ ನಮ್ಮ ಸಂಘ ಇಷ್ಟು ವರ್ಷ ನಡೀತಾನೆ ಇತ್ತಿಲ್ಲ. ಅದ್ ಬೇಕಾದ್ರೆ ಹೇಳ್ತೀನಿ ನಾನು.
ಈಗಲೂ ಅಷ್ಟೇ, ಎಲ್ಲಾರು ಪ್ರೋತ್ಸಾಹ ಕೊಟ್ಟು ಸೇವಾರ್ಥದಾರರು ಇರೋದ್ರಿಂದ ಈ ಸಂಘ ನಡೀತಾ ಇರೋದು ನಮ್ದು.
ಈಗಲೂ ಈ ಒಂದು ಈ ಸಂಘ ನಡೀತಿದೆ, ಇಲ್ದೇ ನಡೀತಿತ್ತಿಲ್ಲ ಬಿಡಿ. ಇದು ಯಾರು 36 ವರ್ಷ ನಡೆಸಿಲ್ಲ ಇದುವರೆಗೂ. ಗಂಡಸರ ಸಂಘನೂ ನಡೆದಿಲ್ಲ, ಯಾವ ಸಂಘವೂ ನಡೆದಿಲ್ಲ, ಇದೊಂದೇ ಸಂಘ ನಡೀತಿರೋದು. ಖಂಡಿತ ಖಂಡಿತ 50 ವರ್ಷ ಮಾಡ್ಬೇಕು ಅಂತ ನಮ್ಮ ಆಸೆ, ಆ ಭಗವಂತನ ಇಚ್ಛೆ ಅಷ್ಟೇ.
ಕೊಂಡು ಹೋಗ್ಬೇಕು ಸರ್, ಖಂಡಿತ ನಡೆಯುತ್ತೆ ಸರ್. ಆಯಸ್ ಆರೋಗ್ಯ ಕೊಟ್ರೆ ಖಂಡಿತ 50 ವರ್ಷ ಮಾಡೇ ಮಾಡ್ತೀವಿ ಸರ್.
ಪಾಪ ಗಂಗಾ.
ಹೋಗೋಣ ಈಗ.
ಇದೆ.